ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ಎಲ್ಲ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಒಂದು ಮಹತ್ವದ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಅವರು ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾವುದೇ ವೀಡಿಯೋನ ನೀವು ಸರ್ಚ್ ಮಾಡಿ ನೋಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಪ್ರತಿ ಸರ್ಕಾರಿ ನೌಕರರಾಗಿರ್ಬೋದು, ಪಿಂಚಣಿದಾರರಾಗಿರ್ಬೋದು ಅಥವಾ ನಿವೃತ್ತ ಸರ್ಕಾರಿ ನೌಕರರ ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥ ಅಧಿಕೃತ ಮಾಹಿತಿ ಏನೇ ಇರ್ಬೋದು, ಸೊ ಪ್ರತಿಯೊಂದು ನಾನು ಈ ವಿಡಿಯೋನಲ್ಲಿ, ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಮಿಸ್ ಮಾಡದೆ ನೋಡ್ಬೋದು ಸ್ನೇಹಿತರೆ. ಹಾಗೆ ಪಿಂಚಣಿದಾರರಿಗೆ ಸಂಬಂಧಪಟ್ಟಂಥ ಈ ಮಹತ್ವದ ಮಾಹಿತಿ ಆದೇಶದ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಹಾಗೆ ನಿವೃತ್ತ ಸರ್ಕಾರಿ ನೌಕರರಿಗೆ ಈ ಚಾನಲ್ ಯಾರ್ಯಾರಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಸ್ನೇಹಿತರೆ. ನೋಡಿ, ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ವಯೋನಿವೃತ್ತಿ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಮಹಾಲೇಖಪಾಲರ ಕಚೇರಿಯಲ್ಲಿ ಭೌತಿಕವಾಗಿ ಸಲ್ಲಿಸಿದ ಯಾವುದೇ ಪಿಂಚಣಿ ಪತ್ರಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಸ್ನೇಹಿತರೆ, ದಿನ ದಿನಾಂಕವನ್ನು ನೀವು ಗಮನಿಸ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಡಿಸೆಂಬರ್ ಒಂದರಿಂದ ನೀವು ಪಿಂಚಣಿಗೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಭೌತಿಕವಾಗಿ ಅಂದರೆ ಪತ್ರದ ಮುಖಾಂತರ, ಅರ್ಜಿಯ ಮುಖಾಂತರ ನೀವು ಸಲ್ಲಿಸ್ತಾ ಇದ್ರಿ. ಈಗ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ನೀವು ಯಾವುದೇ ರೀತಿಯ ಭೌತಿಕ ಅರ್ಜಿಗಳನ್ನು ಸಲ್ಲಿಸು ಸಲ್ಲಿಸುವಂತಿಲ್ಲ, ಅದನ್ನು ನಿಲ್ಲಿಸಲಾಗಿದೆ. ಮೇಲೆ ಉಲ್ಲೇಖಿಸಲಾದ ಸರ್ಕಾರಿ ಆದೇಶದಲ್ಲಿನ ಸೂಚನೆಗಳನ್ನು ಅನುಸರಿಸದೆ ಸೇವಾ ವಹಿಯೊಂದಿಗೆ ಭೌತಿಕ ರೂಪದಲ್ಲಿ ಸಲ್ಲಿಸಲಾಗುವ ಪ್ರಸ್ತಾವನೆಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಇಲ್ಲಿ ಮತ್ತೆ ಮೆನ್ಷನ್ ಮಾಡಿ ಹೇಳಿದ್ದಾರೆ ಸ್ನೇಹಿತರೆ. ಮಹಾಲೇಖಪಾಲರ ಕಚೇರಿಯಲ್ಲಿ ಭೌತಿಕ ಸೇವಾ ವಹಿ ಮತ್ತು ನಮೂನೆ ಏಳರ ಮುದ್ರಿತ ಪ್ರತಿಯೊಂದಿಗೆ ನಿಗದಿತ ಆನ್ಲೈನ್ ಪ್ರಕ್ರಿಯೆಯ ಮೂಲಕ ಸಲ್ಲಿಸಲಾಗುವ ಪಿಂಚಣಿ ಪ್ರಸ್ತಾವನೆಗಳನ್ನು ಮಾತ್ರ ಸ್ವೀಕರಿಸಲಾಗುವುದು. ಸೊ ಎಲ್ಲ ಆನ್ಲೈನ್ ಮಾಡಿರೋದ್ರಿಂದ, ಈಗ ಅಂದರೆ ಕಂಪ್ಯೂಟರೈಸ್ಡ್ ಮಾಡಿರೋದ್ರಿಂದ ಯಾವುದೇ ಅರ್ಜಿಯಾಗಿರ್ಬೋದು, ಪಿಂಚಣಿಗೆ ಸಂಬಂಧಪಟ್ಟಂಥ ಅರ್ಜಿಯಾಗಿರ್ಬೋದು, ನೀವು ಆನ್ಲೈನ್ ಮುಖಾಂತರನೇ ಅರ್ಜಿಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ನೋಡಿ, ಮಹಾಲೇಖಪಾಲರ ಕಚೇರಿಯಲ್ಲಿ ಅರ್ಜಿಯ ಒಂದು ಫಾರ್ಮೆಟ್ ಸಿಗುತ್ತೆ, ಅದು ನಮೂನೆ ಏಳು, ಅದರ ಮುದ್ರಿತ ಪ್ರತಿ ಜೊತೆಗೆ ನೀವು ಆನ್ಲೈನಲ್ಲಿ ಇದನ್ನು ಅರ್ಜಿಯನ್ನು ಸಲ್ಲಿಸಬೇಕು. ಅದನ್ನು ಮಾತ್ರ ಇನ್ನು ಮುಂದೆ ಸ್ವೀಕರಿಸಲಾಗುತ್ತೆ. ನಮೂನೆ ಏಳರ ಮುದ್ರಿತ ಪ್ರತಿ ಮತ್ತು ಭೌತಿಕ ಸೇವಾ ವಹಿಯನ್ನು ಆನ್ಲೈನ್ನಲ್ಲಿ ಸಲ್ಲಿಸಿದ ನಂತರವೇ ಪಿಂಚಣಿ ಪ್ರಸ್ತಾವನೆಯನ್ನು ಪರಿಶೀಲಿಸುವ ಪ್ರಕ್ರಿಯೆಯು ಪ್ರಾರಂಭವಾಗುತ್ತದೆ ಹಾಗೂ ಸದರಿ ಈ ಪ್ರಕ್ರಿಯೆಯನ್ನು ಸದರಿ ದಿನಾಂಕದಿಂದಲೇ ಪರಿಗಣಿಸಲಾಗುತ್ತೆ.
ನೋಡಿ, ನಮೂನೆ ಏಳರ ಜೊತೆಗೆ ನಿಮ್ಮದು ಕೆಲವೊಂದು ಡಾಕ್ಯುಮೆಂಟ್ಗಳಂದರೆ ಸ್ಯಾಲ್ರಿ ಸ್ಲಿಪ್, ಪೇ ಸ್ಲಿಪ್ ಇರ್ಬೋದು, ಕೆಲವೊಂದು ಡೀಟೇಲ್ಸನ್ನ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮ ಹೆಸರು, ಜನ್ಮ ದಿನಾಂಕ ಆಗಿರ್ಬೋದು, ಕೆಲಸಕ್ಕೆ ಸೇರಿರ್ತಕ್ಕಂಥ ದಿನಾಂಕ, ನಿವೃತ್ತಿ ಹೊಂದಿರತಕ್ಕಂಥ ದಿನಾಂಕ, ಫೋನ್ ನಂಬರ್ ಮತ್ತು ಮೇಲ್ I D ಇವೆಲ್ಲ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅದನ್ನೆಲ್ಲ ನೀವು ನಮೂನೆ ಏಳು ಮುದ್ರಿತ ಪ್ರತಿ ಜೊತೆಗೆ ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದಂಥ ಸಮಯದ ನಂತರ ಪಿಂಚ ಪಿಂಚಣಿ ಪ್ರಸ್ತಾವನೆಯನ್ನು ಪರಿಶೀಲಿಸುವ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೂ ಅದೇ ದಿನಾಂಕದಿಂದಲೇ ಅದನ್ನು ಪರಿಗಣಿಸಲಾಗುತ್ತೆ. ಎಲ್ಲ ನಿವೃತ್ತ ಅಥವಾ ನಿವೃತ್ತಿ ಹೊಂದಿದ ನೌಕರರುಗಳಿಗೆ ನೇಮಕಾತಿ ದಿನಾಂಕದಿಂದ ತಿಂಗಳ ಡಿ ಡಿ ಒಗಳು ಕಡ್ಡಾಯವಾಗಿ ಮಾಡಿರಬೇಕು. ತಿಂಗಳ ಕೊನೆಯ ದಿನ ಕೆಲಸದ ದಿನಾಂಕ ಅವಧಿಯನ್ನು ಒಳಗೊಂಡಂತೆ ವೇತನ ನಿಗದಿಯನ್ನು ಆಯಾ ಡಿ ಡಿ ಒಗಳು ಕಡ್ಡಾಯವಾಗಿ ಮಾಡಿರಬೇಕು ಮತ್ತು ಸರಿಯಾದ ಅಂತಿಮ ವೇತನವನ್ನು ಸೆಳೆದಿರಬೇಕು. ಈ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿದ ನಮೂನೆ ಏಳರ ಜೊತೆಗೆ ಕಡ್ಡಾಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಸೊ ನಾನು ಆವಾಗಲೇ ಹೇಳ್ದಂಗೆ ನಮೂನೆ ಏಳರ ಜೊತೆಗೆ ಕೆಲವೊಂದು ಮಾಹಿತಿಗಳನ್ನು ಅಲ್ಲಿ ಕೇಳುತ್ತೆ. ಅಷ್ಟನ್ನು ಕೂಡ ಕರೆಕ್ಟಾಗಿ ಅಂದರೆ ಕಡ್ಡಾಯವಾಗಿ ಡಿ ಡಿ ಒಗಳು ಫಿಲಪ್ ಮಾಡಿರಬೇಕು ಹಾಗೂ ಸರಿಯಾದ ಅಂತಿಮ ವೇತನವನ್ನು ಸೆಳೆದಿರಬೇಕು. ಅದು ಡಿ ಡಿ ಒ ಅವರ ಕೆಲಸ. ಸೊ ಅದನ್ನು ನೀವು ವಿಚಾರಿಸ್ಕೊಂಡ್ರೆ ಆಗುತ್ತೆ. ಈ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿದ ನಮೂನೆ ಏಳರ ಜೊತೆಗೆ ಕಡ್ಡಾಯ ದಾಖಲೆಗಳು, ನಾನು ಹೇಳ್ದಂಗೆ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು ಅಥವಾ ನಿವೃತ್ತಿಯೇ ಹೊಂದಿದ ದಿನಾಂಕದ ಪ್ರತಿ ಆಗಿರ್ಬೋದು, ನೀವು ಅದನ್ನೆಲ್ಲ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಡೇಟ್ ಆಫ್ ಬರ್ತ್ ಕನ್ಫರ್ಮೇಷನ್ಗೆ ಅದಕ್ಕೊಂದು ದಾಖಲೆಯನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಈ ಅನುಷ್ಠಾನವು ವಯೋನಿವೃತ್ತಿ ಪ್ರಕರಣಗಳಿಗೆ ಮಾತ್ರ ಸೀಮಿತವಾಗಿದೆ ಮತ್ತು ಕಾಲಾನಂತರದಲ್ಲಿ ಇತರ ವರ್ಗದ ಪಿಂಚಣಿ ಪ್ರಕರಣಗಳಿಗೆ ವಿಸ್ತರಿಸಲಾಗುವುದು. ಸೊ ಇದು ಇದರಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕು ಅಂತಂದರೆ ಇದು ವಯೋನಿವೃತ್ತಿ ಪ್ರಕರಣಗಳಿಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು. ಅಂದರೆ ಅರವತ್ತು ವರ್ಷ ಆದ ತಕ್ಷಣ ಆದ ನಂತರ ನಿವೃತ್ತಿಯನ್ನು ಹೊಂದ್ತಾರಲ್ಲ, ಸೊ ಅಂಥವ್ರಿಗೆ ಮಾತ್ರ ಇದು ಸದ್ಯಕ್ಕೆ ಅಪ್ಲಿಕೇಬಲ್ ಆಗಿರ್ತಕ್ಕಂಥದ್ದು. ಇನ್ನು ಮತ್ತೆ ಸ್ವನಿವೃತ್ತಿ ಹೊಂದಿರ್ತಕ್ಕಂಥ ಹೊಂದಿರ್ತಕ್ಕಂಥ ಅಥವಾ ಪಿ ಕುಟುಂಬ ಪಿಂಚಣಿಯನ್ನು ಪಡಿತಾ ಇರ್ತಕ್ಕಂಥವ್ರಿಗೆ ಇದು ಅಪ್ಲೈ ಆಗೋದಿಲ್ಲ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ಅಂಶ ಅಂತಂದರೆ ಡಿಸೆಂಬರ್ ಹನ್ನೆರಡು ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಯಾರ್ಯಾರು ನಿವೃತ್ತಿಯನ್ನು ಹೊಂದುತ್ತಾ ಇರ್ತೀರ ಅವರಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. ಮುಂಚೆ ಅಂದರೆ ಡಿಸೆಂಬರ್ ಒಂದಕ್ಕಿಂತ ಮುಂಚೆ ಯಾರ್ಯಾರು ನಿವೃತ್ತಿಯನ್ನು ಹೊಂದಿ ಪಿಂಚಣಿಯನ್ನು ಪಡ್ಕೋತಾ ಇದ್ದೀರಾ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಅವರು ಆಲ್ರೆಡಿ ಅದು ಪ್ರೋಸೆಸ್ ನಡೆಯುತ್ತೆ. ಇಲ್ಲಿಂದ ಒಂದನೇ ತಾರೀಕಿಂದ ನಂತರ <clears throat> ಯಾರ್ಯಾರು ನಿವೃತ್ತಿಯನ್ನು ಹೊಂದ್ತಾ ಇರ್ತೀರ ಅಂಥವ್ರಿಗೆ ಈ ಹೊಸ ನಿಯಮಗಳು ಅಪ್ ಅಪ್ಲಿಕೇಬಲ್ ಆಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಈ ಹೊತ್ತಿನ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಸ್ನೇಹಿತರೆ. ಮತ್ತಷ್ಟು ಇದೇ ರೀತಿ ಅಧಿಕೃತ ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.